ಮಳೆ ಬಂದಿರೋ ಒಂದು ಖುಷಿ ಆದರೆ ಇನ್ನೊಂದು ಕಡೆ ಮಳೆ ತಂದಿರೋ ಒಂದು ಅವಾಂತರ ನಮಗೆ. Hi hello, welcome back to my channel. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇಲ್ಲಿ ನೋಡ್ತಿರ್ಬೋದು ನನ್ನಪ್ಪ ಮತ್ತು ನನ್ನ ಮಗಳು ಇಬ್ಬರೂ ದೊಣ್ಣೆ ವರಸೆ ಆಡ್ತಿದ್ದಾರೆ. ಇದು ಒಂದು ಅಪ್ಪ ಚಿಕ್ಕ ವಯಸ್ಸಿಂದ ಕಲ್ತಿರುವಂಥ ಒಂದು ವಿದ್ಯೆ. ದೊಣ್ಣೆ ವರಸೆ, ಕತ್ತಿ ವರಸೆ ಮತ್ತು ಈ ಕೋಲ್ಗೆ ಪಂಜು ಥರ ಸುಟ್ಕೊಂಡು ಬೆಂಕಿ ಹಾಕ್ಕೊಂಡು ಅದರಲ್ಲೂ ಸಹ ಆಡ್ತಾರೆ. ತುಂಬ ಚೆನ್ನಾಗಿ ಆಡ್ತಾರೆ. ಯಾವಾಗಾದರೂ ನಾನು ಊರಿಗೆ ಹೋದಾಗ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. ನನಗೂ ತುಂಬಾ ಇಂಟ್ರೆಸ್ಟ್ ಇದೆ, ತುಂಬಾ ಇಷ್ಟ ಇದೆ ಆ ಒಂದು ವಿಡಿಯೋನ ಮಾಡಿ ಹಾಕಬೇಕು ಅಂತ. ನೋಡೋಣ. ಸೊ ಇಲ್ಲಿ ಅಭ್ಯಾಸ ಮಾಡಿಸಿದ್ದಾರೆ ಮಗಳಿಗೆ, ಅದಕ್ಕೋಸ್ಕರ ಅಪ್ಪ ಯಾವ ಕಡೆ ಒಂದು ದೊಣ್ಣೆನ ತಿರುಗಿಸ್ತಾ ಇದ್ದಾರೋ ಸೊ ಅವಳು ಸಹ ಅದೇ ರೀತಿಯೇ ಮಾಡ್ತಿದ್ದಾಳೆ. ನಂತರ ನಿನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತು ಅಜ್ಜಿ ಇಬ್ಬರೂ TV ನೋಡಿಕೊಂಡು ಕೂತಿದ್ವಿ. ಫುಲ್ಲು ಮಳೆ ಬರ್ತಾ ಇತ್ತು. ಏನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡಿ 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 ಲಾಸ್ಟ್ಗೆ ಹುರುಳಿಕಾಳನ್ನು ಹುರಿದು ಬಿಟ್ಟು ಹುಳಿ ಥರ ಮಾಡೋಣ ಅಂತ ಹೇಳಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಹುರುಳಿಕಾಳನ್ನು ಹುರಿಯುವಂಥದ್ದು ತುಂಬ ಚೆನ್ನಾಗಿರುತ್ತೆ ಈ ಒಂದು ಸಾಂಬಾರು. ಬಿಸಿ ಬಿಸಿಯಾಗೇ ತಿನ್ನಬೇಕು, ಮುದ್ದೆಗಂತೂ ಸಖತ್ತಾಗಿರುತ್ತೆ. ಈ ಮಳೆ ಎಲ್ಲ ಬಂದಾಗ ಹೇಳಿ ಮಾಡಿಸಿರೋಂಥ ಸಾಂಬಾರು ಅಂತಲೇ ಹೇಳ್ಬೋದು. ಹಳ್ಳಿಗಳ ಕಡೆ ತುಂಬ ಈ ಒಂದು ಸಾಂಬಾರು ಮಾಡ್ತಾರೆ. ಹುರುಳಿಕಾಳು ಹುಳಿ ಮತ್ತು ಅಲಸಂದೆ ಹುಳಿ, ಹಾಗೆ ಅವರೆಕಾಳು ಹುಳಿ, ಈ ರೀತಿ ಸಾಂಬಾರನ್ನ ಮಾಡ್ತಾರೆ. ಇಲ್ಲಿ ಮೊದಲಿಗೆ ನಾನು ಒಂದು ಈರುಳ್ಳಿನ ಈ ರೀತಿ ಸುಟ್ಕೊಳ್ತಾ ಇದ್ದೀನಿ. ಇಲ್ಲಿ ರುಬ್ಲಿಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು 3 ಟೊಮೊಟೊ, ಹುರಿದಿರೋಂಥ ಕಾಳು ಒಂದು ಸ್ವಲ್ಪ ಹಾಕ್ಕೊಂಡು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನಾನೇನು ಈರುಳ್ಳಿಯನ್ನು ಸುಟ್ಟಿ ಇಟ್ಕೊಂಡಿದ್ದೆ, ಸೊ ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ರುಬ್ಲಿಕ್ಕೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕಿ ತೆಳುವಾಗಿ ಮಿಕ್ಸ್ ನೀರನ್ನು ಹಾಕಿಬಿಟ್ಟು ರೆಡಿ ಮಾಡ್ಕೋಬೇಕು ಸಾಂಬಾರು ಈ ರೀತಿ. ಸೊ ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಟು ಒಂದು ಕುದಿ ಬರೋವರೆಗೆ ಮಾತ್ರ ಇದನ್ನು ಕುದಿಸ್ಕೋಬೇಕು ಅಷ್ಟೇ. ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಈ ಒಂದು ಸಾಂಬಾರು ಅರ್ಧಂಬರ್ಧ ಕುದಿಸ್ಬೇಕು, ಆವಾಗಲೇ ಚೆನ್ನಾಗಿರೋದು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇಲ್ಲಿ ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ಲೈಸಾಗಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಟೊಮೊಟೊನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರಲ್ಲಿ ಅದು ತಿನ್ನುವಾಗ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಈರುಳ್ಳಿ ಮತ್ತು ಟೊಮೊಟೊ. ಸೊ ಅದಕ್ಕೋಸ್ಕರ ಇವಾಗ ಏನು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ವಿ ಹುರುಳಿಕಾಳು, ಅದನ್ನು ಸೇರಿಸ್ಕೊಂಡು ಕುದಿಸೋ ಅವಶ್ಯಕತೆ ಏನೂ ಇಲ್ಲ. ಹುರುಳಿಕಾಳು ನಾವು ಹುರಿದಿರೋದಕ್ಕೆ ಅದು ಬೇಗ ಬೇಯ್ಕೊಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಸ್ಟವನ್ನು ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ಸಾಂಬಾರು ರೆಡಿ ಆಯಿತು. ಇನ್ನು ಮಗಳು ಸಹ ಅತ್ತೆ ಮನೆ ಹತ್ರ ಹೋಗಿ ಆಡ್ತಾ ಇದ್ದಾಳೆ. ಎಲ್ಲೋದ್ಲೋ ಎಲ್ಲೋದ್ಲೋ ಅಂತ ನಾನು ಹುಡ್ಕೊಂಡು ಆಚೆಗಡೆ ಹೋದೆ. ಆಗ್ತಾನೆ ಮಳೆ ಎಲ್ಲ ಬಿದ್ದು ನಿಂತಿತ್ತು. ನೋಡ್ತಿರ್ಬೋದು ಅಲ್ಲಿ ಕುತ್ಕೊಂಡು ಆಡ್ತಿದ್ದಾಳೆ ನೋಡಿ, ಕಾಣಿಸ್ತಾ ಇದೆಯಾ?
ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನು ಎತ್ತ ಅನ್ನೋದು ನೆಕ್ಸ್ಟ್ ಡೇ ನೀವೇ ನೋಡಿ.
Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಒಂದು ರೀತಿ ಸ್ಯಾಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಮಳೆ ಬಂದಿರೋ ಒಂದು ಖುಷಿ ಆದರೆ ಇನ್ನೊಂದು ಕಡೆ ಮಳೆ ತಂದಿರೋ ಒಂದು ಅವಾಂತರ ನಮಗೆ ಇವತ್ತಿನ ಒಂದು ದಿನ. ಸೊ ಮನೆ ಹಿಂದೆ ಕಾಂಪೌಂಡ್ ಗೋಡೆ ಎಲ್ಲ ಬಿದ್ದೋಗಿದ್ದೆ, ಯಾರೂ ನೋಡಲೇ ಇಲ್ಲ. ಎದ್ದಿದ್ದಾರೆ ಎಲ್ಲರೂ, ಆಲ್ಮೋಸ್ಟ್ 4 ಗಂಟೆಗೆ ಎದ್ದಿದ್ದಾರೆ, ಬಟ್ ಯಾರೂ ನೋಡಲೇ ಇಲ್ಲ. ನಾನು 5:45ರಲ್ಲಿ ಆಚೆಕಡೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಹಿಂದೆ ಕಾಣಿಸ್ತಿದೆ, ಏನು ಈ ಥರ ಕಾಣಿಸ್ತಿದೆ ಅಂತ ಹೋಗಿ ನೋಡಿದ್ರೆ ಸೊ ಫುಲ್ ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ. ಸುಮಾರು ಒಂದು 30 ವರ್ಷದ ಹಿಂದೆ ಕಟ್ಟಿರುವಂಥ ಒಂದು ಕಾಂಪೌಂಡ್ ಅದು ಬಿದ್ದೋಗಿದೆ. ಇನ್ನು ಈ ಕಡೆ ಇರೋದು ಬಿದ್ದೋಗಿತ್ತು. ಸೊ ಅದನ್ನು ಮನೆ ಕಟ್ಟೋವಾಗ ಅದನ್ನು ಸಹ ಕಟ್ಕೊಂಡ್ವಿ. ಈ ಕಡೆ ಇರೋದು ಇವಾಗ ಬಿದ್ದೋಗಿದೆ. ಇದೊಂದು ಇನ್ಸಿಡೆಂಟ್. ಇನ್ನೂ ಒಂದು ಅಹಿತಕರವಾದಂತಹ ಘಟನೆ ನಮ್ಮ ಒಂದು ಮನೆಯಲ್ಲಿ ನಡೆದಿದೆ. ಏನಪ್ಪ ಅಂದರೆ, ನಮ್ಮ ಒಂದು ಹಸು ಡೆಲಿವರಿ ಆಯಿತು, ಬಟ್ ಕರು ಒಳಗಡೆನೆ ಹೊಟ್ಟೆ ಒಳಗಡೆನೆ ಸತ್ತೋಗಿದೆ. ಇನ್ನೂ ಅದಕ್ಕೆ ಟೈಮ್ ಇತ್ತು, ಇನ್ನೂ 8 ತಿಂಗಳಲ್ಲಿ ನಡೀತಾ ಇತ್ತು. ಅದು ಏನಾಯ್ತಂತಲೇ ಗೊತ್ತಿಲ್ಲ. ಸೊ ಒಳಗಡೆನೆ ಆ ಕರು ಸತ್ತೋಗಿದೆ, ಹೆಣ್ಣು ಕರು. ಒಂಥರ ಮನಸ್ಸಿಗೆ ಬೇಜಾರಂತ ಅನಿಸ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ.
ಪಾಪ ಹಸು ಕರುನ ನಾಲ್ಗೆಯಲ್ಲಿ ಸವರಿ ಸವರಿ ಎಬ್ಬರಿಸ್ತಿದೆ, ಬಟ್ ಅದು ಎದ್ದೊಳ್ತಾನೇ ಇಲ್ಲ. ಅದೇ ಮನುಷ್ಯರಾಗಿದ್ದರೆ ನಿಜವಾಗ್ಲೂ ಎಷ್ಟು ಅತ್ತಿರೋರು, ಎಷ್ಟು ನೋವು ತಿಂದಿರೋರು, ಎಷ್ಟು ಗೋಳಾಡಿರೋರು ಅಲ್ವಾ. ಸೊ ಮೂಕ ಪ್ರಾಣಿಗಳಿಗೆ ಪಾಪ ಏನು ಗೊತ್ತು ಅಲ್ವಾ. ನಿಜವಾಗ್ಲೂ ತುಂಬಾ ಬೇಜಾರಾಗೋಯ್ತು. ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಈ ರೀತಿ ಆಗಿರೋದು. ಅಂದರೆ ನಾನು ಮದುವೆ ಆಗಿ ಬಂದಾಗಿಂದ ಇದೇ ನಾನು ಫಸ್ಟ್ ಟೈಮ್ ನೋಡಿದ್ದು. ಅಜ್ಜಿನೂ ಹೇಳ್ತಾಯಿದ್ರು, ಯಾವತ್ತೂ ನಾವು ಹಸುಗಳು ಸಾಕ್ದಾಗಿಂದ ಈ ರೀತಿ ಆಗಲಿಲ್ಲ, ಸೊ ಇವತ್ತೇ ಈ ರೀತಿ ಆಗಿರೋದು. ಅದೇನಂತಲೇ ಗೊತ್ತಿಲ್ಲ.
ನೆನ್ನೆ ಫುಲ್ಲು ಮಳೆ ಇತ್ತು, ಈ ಗುಡುಗು ಸಿಡ್ಲು ಎಷ್ಟು ಭಯಂಕರವಾದಂಥ ಸಿಡ್ಲು ಗುಡುಗು. ಅದಕ್ಕೇನಾದರೂ ಆ ರೀತಿ ಆಗೋಯ್ತೋ ಅಥವಾ ಯಾರಾದರೂ ಕಲ್ಲಲ್ಲಿ ಏನಾದರೂ ಹಾಕ್ಬಿಟ್ರೋ ಏನೋ ಏನಂತಲೇ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಹೊಟ್ಟೆಯಲ್ಲಿ ಕರು ಸತ್ತೋಗಿದೆ. ಪಾಪ 3 ದಿನದಿಂದ ನೋವು ತಿಂತಾ ಇತ್ತು ಅದು. ಇನ್ನೂ ಅದಕ್ಕೆ ಇವಾಗ 8 ತಿಂಗಳು ತುಂಬ್ತಾ ಇತ್ತು, ಇನ್ನೂ 1 ತಿಂಗಳು ಬಾಕಿ ಇತ್ತು ಅಷ್ಟೇ. ಸೊ ಅಷ್ಟೊತ್ತಿಗೆ ಈ ರೀತಿ ಆಗೋಯ್ತು. ತುಂಬ ಬೇಜಾರಾಗೋಯ್ತು. ಆ ಕಡೆ ಕಾಂಪೌಂಡ್ ಬೇರೆ ಬಿದ್ದೋಗಿದೆ, ಈ ಕಡೆ ಹಸುಗೆ ಬೇರೆ ಈ ರೀತಿ ಆಗೋಗ್ಬಿಟ್ಟಿದೆ. ಒಂದು ದಿನ ನಿಜವಾಗ್ಲೂ
ಮನೆಯಲ್ಲಿ ಎಲ್ಲರಿಗೂ ಒಂದು ರೀತಿ ತುಂಬಾ ಬೇಜಾರಾಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಬಂದಿದ್ದನ್ನು ಅನುಭವಿಸ್ಲೇಬೇಕು. ಇನ್ನು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಚಟ್ನಿ ಮಾಡಿ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಮುದ್ದೆನೂ ಸಹ ರೆಡಿಯಾಗಿದೆ, ಆ ಕಡೆ ರೈಸು ಸಹ ರೆಡಿಯಾಗಿದೆ. ಈ ಕಡೆ ನನ್ನ ಮಗಳು ಕ್ಯಾಮ್ರಾ ಮುಂದೆ ಡ್ಯಾನ್ಸ್ ಮೇಲೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನೇ ಕ್ಲಿಕ್ ಮಾಡಿ, ಮರೀದಿರ ಹಾಲ್ ಆಪ್ಷನನ್ನು ಆನ್ ಮಾಡಿ ಇಟ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for the watching. Bye bye.